ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಮಣ್ಣಿನ ದೀಪಕ್ಕೆ ಅರಿಶಿನ ಕುಂಕುಮ ಹಚ್ತಾಳೆ. ಭೀಮನ ಅಮಾವಾಸ್ಯೆ ಪೂಜೆನ ಶಾಸ್ತ್ರೋಕ್ತವಾಗಿ ಮಾಡೋದು ಹೀಗೆ, ನೋಡಿ ಕಲಿ ಮಾಡಿ ಕಲಿ ಅಂತಾರೆ ಈಶ್ವರಚಂದ್ರ ಭಾಮಿನಿಗೆ. ಮನೆಯವರೆಲ್ಲರೂ ಬಂದಿರ್ತಾರೆ. ನಂತರ ಜೀವ ಬರ್ತಾನೆ. ಬೇಬಿ ಬಂದರು ಅಂತಾಳೆ ಕೃಷ್ಣ. ರಚನಾ ಅವನ್ನೇ ನೋಡ್ತಾ ಕಳೆದೋಗ್ತಾಳೆ. ಆಗ ಬಾಲ ಕೆಮ್ಮಿಸ್ತಾನೆ. ರಚನಾ ಏನು ಮಾಡಬೇಕು ಇವಾಗ ಅಂತಾನೆ ಜೀವ. ನಾವು ಮೊದಲು ಶಿವ ಪಾರ್ವತಿ ಸಂಕೇತ ಆಗಿರೋ ಈ ಕಾಳಿಕಾಂಬ ದೀಪಕ್ಕೆ ಒಟ್ಟಿಗೆ ಪೂಜೆ ಮಾಡಬೇಕು ಅಂತಾಳೆ ರಚನಾ. ನಂತರ ಇಬ್ಬರು ಪೂಜೆನ ಮಾಡ್ತಾರೆ. ಪಾದ ಪೂಜೆ ಮಾಡಬೇಕು, ಕೂತ್ಕೊಳ್ಳಿ ಅಂತ ರಚನಾ ಜೀವನ್ ಕಾಲನ್ನು ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೂ ಇಟ್ಟು ಪೂಜೆ ಮಾಡಿ ಆರತಿನೂ ಮಾಡ್ತಾಳೆ. ಕುಂಕುಮ ಹಣೆಗಿಟ್ಟು ದಾರನ ಕೈಗೆ ಕಟ್ತಾಳೆ. ದೇವಿ ಕನಕಾಂಬರಿ ಹೊಟ್ಟೆ ಉರಿ ಪಡ್ತಾರೆ. ರಚನಾ ಜೀವ ಕಾಲಿಗೆ ನಮಸ್ಕಾರ ಮಾಡಬೇಕು ಅನ್ನುವಾಗ ಜೀವ ತಡೆದು ನಿಮ್ಮ ಸ್ಥಾನ ಅಲ್ಲಲ್ಲ ಇಲ್ಲಿ ಅಂತ ಎದೆನ ತೋರಿಸ್ತಾನೆ. ದೀರ್ಘ ಸುಮಂಗಲಿ ಭವ ಅಂತ ಅಕ್ಷತೆನ ಹಾಕ್ತಾನೆ ಜೀವ. ಸಾಮಾನ್ಯವಾಗಿ ಭೀಮನ ಅಮಾವಾಸ್ಯೆ ಪೂಜೆ ಮಾಡಿಸ್ಕೊಂಡು ಗಂಡ ಹೆಂಡತಿಗೇನಾದರೂ ಗಿಫ್ಟ್ ಕೊಡಬೇಕಂತೆ. ನಿಮಗೊಂದು ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು ಅಂತಲೇ ಇವತ್ತು ನಾನು ಆಚೆ ಹೋಗಿದ್ದು ಅಂತಾನೆ ಜೀವ. ಏನಪ್ಪ ಅದು ಸರ್ಪ್ರೈಸ್ ಗಿಫ್ಟು ಅಂತಾನೆ ಬಾಲ. ಈ ಅರಿಶಿನ ದಾರಕ್ಕೆ ಇವತ್ತು ಕೊನೆ ದಿನ ಅಂತ ಬಾಕ್ಸನ್ನು ಓಪನ್ ಮಾಡಿ ಕರಿಮಣಿ ಸರನ ತೆಗಿತಾನೆ ಜೀವ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ರಚನಾ ಕುತ್ತಿಗೆಗೆ ಕರಿಮಣಿ ಹಾಕಬೇಕು ಅನ್ನುವಾಗ ನಿಲ್ಸು ಅಂತಾನೆ ರಾಣ. ನಮ್ಮ ಜ್ಯುವೆಲ್ಲರಿ ಶಾಪಿಂದ ತೊಗೊಂಡು ಬಂದೆ ಇದನ್ನು ಅಂತಾನೆ. ಹೌದು ಅಂತಾನೆ ಜೀವ. ಅಣ್ಣ, 50 ಗ್ರಾಮ್ ಮೇಲಿದೆ ಅದು, 6 ಲಕ್ಷ ಆಗುತ್ತೆ, ಯಾರೂ ಇಲ್ಲದೆ ಇರಬೇಕಾದ್ರೆ ಉಡಿಸ್ ಮಾಡ್ಕೊಂಡು ಬಂದುಬಿಟ್ಟ ಅಂತಾನೆ ಕಪಿಲ್. ಕಷ್ಟಪಟ್ಟು ದುಡಿಯೋದು ನಾವು, ಕಳ್ಳತನ ಮಾಡೋ ಅವಶ್ಯಕತೆ ನಮಗೇನಿದೆ, ಬಾಯಿದೆ ಅಂತ ಬಾಯಿಗೆ ಬಂದಾಗ ಮಾತಾಡಬೇಡಿ ಅಂತಾನೆ ಬಾಲ. ಇದನ್ನು ನಾನು ಬಿಟ್ಟಿಯಾಗೂ ಇಲ್ಲ, ಕದ್ಕೊಂಡು ಬಂದಿಲ್ಲ. ನನ್ನ ಹೆಂಡತಿಗೋಸ್ಕರ ಮಾಂಗಲ್ಯ ಸರ ಮಾಡಿಸಬೇಕು ಅಂತಲೇ ನಾನು ನನ್ನ ಫುಡ್ ಟ್ರಕ್ಕಲ್ಲಿ ದುಡಿದು ತಾಳಿಗೋಸ್ಕರ ಉಳಿತಾಯ ಮಾಡಿರೋ ಹಣದಲ್ಲಿ ತಂದಿರೋದು ಅಂತಾನೆ ಜೀವ. ಏಯ್, 30 ರೂಪಾಯಿ ಚಿತ್ರಾನ್ನ ಮಾರಿ 6 ಲಕ್ಷ ಸೇವ್ ಮಾಡಿಬಿಟ್ಟೆ ನೀನು ಅಂತಾನೆ ರಾಣ. ಏಯ್, ಏನು ಡೌ ಕುಯ್ತಾನಣ್ಣ ನೋಡೋಣ, ಇವನು ಬಾಯಿ ಬಿಟ್ಟರೆ ಬರೀ ಸುಳ್ಳು ಅಂತಾನೆ ಕಪಿಲ್. ಸಂಜೀವ, ಅಂಗಡಿ ನಮ್ಮದೇ ಆದರೂ ಇಷ್ಟ ಬಂದಾಗ ಯಾವುದನ್ನು ಮುಟ್ಟಬಾರ್ದು, ಅಂಗಡಿ ಒಬ್ಬರಿಗೆ ಸೇರಿದ್ದಲ್ಲ, ಇಡೀ ಕುಟುಂಬಕ್ಕೆ ಸೇರಿದ್ದು ಅಂತಾರೆ ಕನಕಾಂಬರಿ. ಹೀಗೆ ಅವರಿಗೆ ಬೇಕಾಗಿರೋದನ್ನು ತಂದಿಟ್ಕೋಬೋದು ಅಂತಿದ್ದಿದ್ರೆ ನಾನು ಕೆಜಿಗಟ್ಟಲೆ ಬಂಗಾರ ತಂದು ಸ್ಟಾಕ್ ಇಟ್ಕೋತಿದ್ದೆ ಅಂತಾರೆ ಭಾಮಿನಿ. ಅಣ್ಣ, ನೀನು ನಿಜವಾಗ್ಲೂ ಇದನ್ನು ನಮ್ಮ ಜ್ಯುವೆಲ್ಲರಿ ಶಾಪಿಂದ ತಂದಿದ್ದಾ ಅಂತಾಳೆ ದೇವಿ. ತಂದಿದ್ದಲ್ಲ ದೇವಿ, ಕದ್ದಿರೋದು ಅಂತಾನೆ ಕಪಿಲ್. ಆಗ ರಚನಾ ಕಪಿಲ್ ಅಂತ ಕೂಗಿ, ಕಳ್ತನ ಮಾಡಿ ಚೈನ್ ತರೋ ಶೋಕಿ ನನ್ನ ಗಂಡಂಗಿಲ್ಲ ಅಂತಾಳೆ. ಮತ್ತೆ ಹೇಗೆ ಬಂತು ಅಷ್ಟೊಂದು ದುಡ್ಡು ಇವನಿಗೆ? ಫುಡ್ ಟ್ರಕ್ಕಲ್ಲಿ ಸಂಪಾದನೆ ಮಾಡಿದ್ನಂತೆ, ನಂಬೋ ಹಾಗಿದೆಯಾ ಇದು ಅಂತಾನೆ ರಾಣ. ತಿಂಡಿ ಮಾರಿ ಇಷ್ಟೊಂದು ದುಡ್ಡು ಮಾಡ್ಬೋದು ಅಂತಿದ್ರೆ ನಾವು ನಮ್ಮ ಬಂಗಾರದ ಅಂಗಡಿನ ಮಾರಿ ಏರಿಯಾಗೊಂದು ಚಿತ್ರಾನ್ನದ ಅಂಗಡಿ ಓಪನ್ ಮಾಡ್ಬೋದು ಅಂತಾರೆ ಭಾಮಿನಿ. ಅಲ್ವಾ ಮತ್ತೆ, ಸುಳ್ಳು ಹೇಳೋಕ್ಕೂ ಒಂದು ಲಿಮಿಟ್ ಇರಬೇಕು ಅಂತಾರೆ ಕನಕಾಂಬರಿ. ಯಾಕೆ ಕಾಗೆಗಳ ಥರ ಹಿಂಡು ಹಿಂಡಾಗಿ ದಾಳಿ ಮಾಡ್ತಿದ್ದೀರಾ ಅವನ ಮೇಲೆ, ಸ್ವಲ್ಪ ಮಾತಾಡೋಕೆ ಬಿಡಿ. ಸಂಜೀವ, ನೀನು ಹೇಳಪ್ಪ ಅಂತಾರೆ ಈಶ್ವರಚಂದ್ರ. ಚಿಕ್ಕಪ್ಪ, ನಾನು ನನ್ನ ದುಡಿಮೆಯಿಂದ ನನ್ನ ಹೆಂಡತಿಗೋಸ್ಕರ ಕಾಸು ಕೊಟ್ಟು ಕೊಂಡ್ಕೊಂಡಿರೋ ತಾಳಿ ಇದು ಅಂತಾನೆ ಜೀವ. ಮತ್ತೆ ಮತ್ತೆ ಅದೇ ರೀಲ್ನ ಬಿಡಬೇಡ ನೀನು ಅಂತಾನೆ ಕಪಿಲ್. ಒಂದು ನಿಮಿಷ ಇರೋ, ಅವ್ನು ಹೇಳ್ತಿದ್ದಾನಲ್ಲ ದುಡ್ಡು ಕೊಟ್ಟು ತಗೊಂಡಿದ್ದು ಅಂತ, ನಿನಗೆ ಡೌಟ್ ಇದ್ದರೆ ಅಂಗಡಿಗೆ ಫೋನ್ ಮಾಡಿ ಕೇಳಿ ಸತ್ಯ ಏನು ಅಂತ ನಿನಗೂ ಗೊತ್ತಾಗುತ್ತೆ ಅಂತಾರೆ ಈಶ್ವರ್ಚಂದ್ರ. ಕರೆಕ್ಟ್ ಕಪ್ಪು, ಫೋನ್ ಮಾಡು ಅಂತಾನೆ ರಾಣ. ಕಪಿಲ್ ಫೋನ್ ಮಾಡಿ, ನಾನು ಕಪಿಲ್ ಮಾತಾಡ್ತಿರೋದು, ಸಂಜೀವ ಬಂದು ಇವತ್ತು ಚೈನ್ ಪರ್ಚೇಸ್ ಮಾಡ್ಕೊಂಡು ಹೋದ್ನಾ, ಸರಿ ಓಕೆ ಆಯಿತು ಅಂತ ಕಾಲ್ ಕಟ್ ಮಾಡ್ತಾನೆ ಕಪಿಲ್. ಯಾಕೆ ಸೈಲೆಂಟ್ ಆಗಿಬಿಟ್ಟೆ, ಮ್ಯಾನೇಜರ್ ಏನಂದರು ಅಂತಾನೆ ಜೀವ. ಏನಂದರು ಅಂತಾಳೆ ದೇವಿ. ಕಾಸು ಕೊಟ್ಟೆ ತಗೊಂಡಂತೆ ಅಂತಾನೆ ಕಪಿಲ್. ಯಾಕೆ ಅವನು ಹೇಳಿದ ಕೇಳದೆ ಆರೋಪ ಮಾಡ್ತಿದ್ದೀರಾ, ಎಲ್ಲದಕ್ಕೂ ಅವಸರ ಅಲ್ವಾ ನಿಮಗೆ ಅಂತಾಳೆ ದೇವಿ. ಇಷ್ಟೊತ್ತು ಅವನಿಗೆ ಕಳ್ಳ ಅಂತ ಪಟ್ಟು ಕಟ್ಟಿದ್ಯಲ್ಲ, ಸಾರಿ ಕೇಳು ಅವನಿಗೆ ಅಂತಾನೆ ಬಾಲ. ಬಿಡಿ ಬಿಡಿ, ಒಳ್ಳೆ ದಿನ, ಯಾಕೆ ಗಲಾಟೆ ಸುಮ್ಮನೆ, ನೀನು ಮುಂದುವರ್ಸು ಅಂತಾರೆ ಭಾಮಿನಿ. ಎಲ್ಲರ ಅನುಮಾನ ಕ್ಲಿಯರ್ ಆಯಿತು, ನಾನು ನನ್ನ ಹೆಂಡತಿಗೆ ತಾಳಿ ಕಟ್ಬಹುದಾ ಅಂತಾನೆ ಜೀವ. ಕಟ್ಟು ಬೇಬಿ ಅಂತಾಳೆ ಕೃಷ್ಣ. ಒಂದು ನಿಮಿಷ ಅಂತ ಬಾಲ ಎಲ್ರಿಗೂ ಅಕ್ಷತೆನ ಕೊಡ್ತಾನೆ. ನಾನು ಅಕ್ಷತೆ ಹಾಕ್ಬಹುದಾ ಅಂತಾಳೆ ಕೃಷ್ಣ. ಹಾಕಬಾರ್ದು, ಇರಲಿ ತಗೋ ಹಾಕು ಅಂತಾನೆ ಬಾಲ. ಜೀವ ಕರಿಮಣಿ ಸರಣ ರಚನಾ ಕುತ್ತಿಗೆಗೆ ಹಾಕ್ತಾನೆ. ಸಿಟ್ಟಿಂದ ಕೆಲವರು ಅಕ್ಷತೆ ಹಾಕಿದರೆ ಇನ್ನು ಕೆಲವರು ಖುಷಿಯಿಂದ ಅಕ್ಷತೆ ಹಾಕ್ತಾರೆ. ರಚನಾ ತಾಳಿನ ಕಣ್ಣಿಗೆ ಒತ್ಕೊಂಡು ಅರಿಶಿನ ದಾರನ ತೆಗಿತಾಳೆ. ಈಚೆ ಜೀವ ರೂಮಲ್ಲಿ ಕೂತ್ಕೊಂಡು ಅಪ್ಪ ಅಮ್ಮಂಗೆ ಮುದ್ದಾಗಿ ಕಾಣ್ತಿದ್ಯಾ ಅಂದಿರೋದನ್ನೆಲ್ಲ ನೆನ್ಪು ಮಾಡ್ಕೊಳ್ತಾ ಕೂತಿರ್ತಾನೆ. ಆಗ ರಚನಾ ಕೃಷ್ಣ ಬರ್ತಾರೆ. ಜೀವ ಅಂತಾಳೆ ರಚನಾ. ಬೇಬಿ ಯಾಕೆ ಅಳ್ತಿದ್ಯಾ ಅಂತಾಳೆ ಕೃಷ್ಣ. ಏನಾಯ್ತು ಹೇಳಿ ಜೀವ ಅಂತಾಳೆ ರಚನಾ. ಅಮ್ಮನ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಅಪ್ಪ ಅಂದರೆ ಅಮ್ಮನಿಗೆ ತುಂಬ ಇಷ್ಟ, ಎಷ್ಟೇ ಆಗಲಿ ಪ್ರೀತಿಸಿ ಮದುವೆ ಆದವರಲ್ವಾ. ಭೀಮನ ಅಮಾವಾಸ್ಯೆ ಬಂತು ಅಂದರೆ ಅವ್ರ ಸಂಭ್ರಮನ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ತುಂಬ ಶ್ರದ್ಧೆಯಿಂದ ಶಾಸ್ತ್ರೋಕ್ತವಾಗಿ ನೀವು ಮಾಡ್ತೀರಲ್ಲ ಹಾಗೆ ಪೂಜೆ ಮಾಡ್ತಿದ್ರು. ಅವರಿಬ್ಬರನ್ನು ಒಟ್ಟಿಗೆ ಸಂತೋಷವಾಗಿ ನೋಡೋದೇ ನನ್ನ ಸೌಭಾಗ್ಯ ಆಗಿತ್ತು. ಈ ವರ್ಷ ಅಪ್ಪ ಇಲ್ಲ, ಪಾಪ ಅಮ್ಮ ಅವರನ್ನು ತುಂಬ ಮಿಸ್ ಮಾಡ್ಕೋತಾ ಇರ್ತಾರೆ ಅಂತಾನೆ ಜೀವ. ನಿಜ, ಆದರೆ ಏನು ಮಾಡೋದು ಜೀವ, ವಿಧಿ ಹಾಗೆ ಬರ್ತಿರುವಾಗ ತಾಯಿಯಾದವಳಿಗೆ ತನ್ನ ಮಕ್ಕಳೇ ಆಸರೆ. ಈ ಮನೇಲಿ ಅಮ್ಮ ಅಮ್ಮ ಅಂತ ಬಾಯಲ್ಲೇ ಕೋಟೆ ಕೊಟ್ಟು ಆ ರಾಣ ಅವ್ರ ಹತ್ರಕ್ಕೆ ಹೋಗಲ್ಲ. ಅಮ್ಮ ನೀನೇ ನನ್ನ ದೇವರು ಅನ್ನೋ ನಿಮ್ಮನ್ನು ಅವ್ರ ಹತ್ರಕ್ಕೆ ಸೇರಿಸಲ್ಲ. ಹೇಗೆ ಸರಿ ಮಾಡೋದು ಇದನ್ನೆಲ್ಲ? ಇದಕ್ಕೆಲ್ಲ ಕಾಲನೇ ಮದ್ದು ಜೀವ. ಇಷ್ಟರಲ್ಲೇ ನಿಮ್ಮಮ್ಮ ನಿಮ್ಮನ್ನು ಮಗನೇ ಅಂತ ಕರೆಯೋ ಟೈಮ್ ಬಂದೇ ಬರುತ್ತೆ ಅಂತಾಳೆ ರಚನಾ. ನಿಜಾನ ರಚನಾ ಅಂತಾನೆ ಜೀವ. ಖಂಡಿತ ಬರುತ್ತೆ ಅಂತಾಳೆ ರಚನಾ. ಬೇಬಿ, ನೀನು ಅಮ್ಮಂಗೆ ನಿನ್ನ ದುಡ್ಡಲ್ಲಿ ತಾಳಿ ತಗೊಂಡು ಬಂದರೆ ಅವರೆಲ್ಲ ಯಾಕೆ ನಿನಗೆ ಕ್ವಶನ್ ಮಾಡ್ತಾರೆ? ನೀನು ದುಡ್ದಿದ್ದ ದುಡ್ಡಲ್ಲಿ ತಂದಿದ್ದೀನಿ ಅಂತ ಹೇಳಿದರು ಎನ್ಕ್ವೈರಿ ಮಾಡ್ತಾರೆ, ಅನುಮಾನ ಪಡ್ತಾರೆ, ಏನು ಅಂದ್ಕೊಂಡಿದ್ದಾರೆ ಅವರು ನಮ್ಮನ್ನು ಅಂತಾಳೆ ಕೃಷ್ಣ. 2 ಕೋಟಿ ಕಾರ್ ಬೇಕು ಅಂತ ನಿಮ್ಮ ಹತ್ರ ಬಂದು ಚೆಕ್ಕಿಗೆ ಸೈನ್ ಹಾಕ್ಸ್ಕೊಂಡು ಹೋದ್ರಲ್ಲ, ನಾವೇನಾದರೂ ಕೇಳಿದ್ವಾ ಅವರಿಗೆ ಏನು ಎತ್ತ ಅಂತ? ಹಾಗಿರುವಾಗ ಅದೇ ಗೌರವ ಅವನು ನಿಮಗೆ ಕೊಡಬೇಕಲ್ವಾ? ಅದನ್ನು ಬಿಟ್ಟು ತಾಳಿನ ಕದ್ಕೊಂಡು ಬಂದೆ ನೀನು, ನಿನ್ನ ಯೋಗ್ಯತೆಗೆ ಇಷ್ಟೆಲ್ಲ ದುಡ್ಡು ಹೇಗೆ ಬಂತು ಅಂತ ಮಾತಾಡ್ತಾನೆ. ನಾವೇನು ಜೀತಕ್ಕಿದ್ದೀವಾ ಇಲ್ಲಿ? ಪೈಸೆ ಪೈಸೆಗೂ ಲೆಕ್ಕ ಕೊಡಬೇಕಾ ನಾವು? ಸರಿ ಇಲ್ಲ ಜೀವ ಇದು ಅಂತಾಳೆ ರಚನಾ. ಸರಿ ಮಾಡೋಣ, ನಾಳೆನೇ ಬ್ಯಾಂಕ್ಗೆ ಫೋನ್ ಮಾಡಿ ಆ ಕಾರ್ ಚೆಕ್ನ ಹೋಲ್ಡ್ ಮಾಡು.
ಅವನಿಗೆ ಯಾಕೆ 2 ಕೋಟಿ ಕಾರು? ಏನು ದುಡ್ಡು ಬಿಟ್ಟಿಯಾಗಿ ಬರುತ್ತಾ? ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡೋರಿಗೆ ಸಂಬಳ ಕೊಡೋಕ್ಕೆ ಯೋಗ್ಯತೆ ಇಲ್ಲ, ಇವನ ಮುಖಕ್ಕೆ 2 ಕೋಟಿ ಕಾರ್ ಬೇಕಾ? ಬಿಟ್ಟಷ್ಟು ಹದ್ಮೀರಿ ನಡ್ಕೋತಿದ್ದಾರೆ. ಒಂದು ಕಡೆ ನಮ್ಮನ್ನು ನೆಮ್ಮದಿಯಾಗಿರೋಕೆ ಬಿಡ್ತಿಲ್ಲ, ಇನ್ನೊಂದು ಕಡೆ ಆ ಕಾರ್ಮಿಕರ ಕಣ್ಣಲ್ಲಿ ನೀರು ಹಾಕಿಸ್ತಿದ್ದಾರೆ. ಇನ್ನು ಸುಮ್ಮನೆ ಇದ್ದರೆ ಕೆಲಸ ಆಗಲ್ಲ. ನಾಳೆಯಿಂದಲೇ ನಾನು ಆಫೀಸಿಗೆ ಹೋಗ್ತೀನಿ ರಚನಾ ಅಂತಾನೆ ಜೀವ. ರಚನಾ ಖುಷಿಯಿಂದ ನಗ್ತಾಳೆ. ರೂಪಾಯಿ ರೂಪಾಯಿಗೂ ಲೆಕ್ಕ ಕೇಳ್ತೀನಿ, ಅಕೌಂಟ್ಸಲ್ಲಿ ಹೆಚ್ಚು ಕಮ್ಮಿ ಆಗಿದ್ರೆ ಮಾತ್ರ ಒಬ್ಬೊಬ್ಬರಿಗೂ ಇದೆ ಮಾರಿ ಹಬ್ಬ ಅಂತಾನೆ ಜೀವ. ಸೂಟ್ ಹಾಕ್ಕೊಂಡು ಬೆಳಿಗ್ಗೆ ಜೀವ ಶೂ ಹಾಕ್ಕೊಂಡು ಕಣ್ಣಿಗೆ ಗ್ಲಾಸ್ ಹಾಕ್ಕೊಂಡು ರೆಡಿ ಆಗ್ತಾನೆ. ಆಗ ರಚನಾ ಟೀನ ತರ್ತಾಳೆ. ಜೀವನ ನೋಡಿ ಖುಷಿಯಿಂದ ನೋಡ್ತಾ ಇರುವಾಗ ಕೃಷ್ಣನು ಬಂದು ಜೀವನ ನೋಡಿ, ವಾವ್ ಬೇಬಿ, ಸೂಪರ್ ಹೀರೋ ಥರ ಕಾಣ್ತಿದ್ಯಾ ಈ ಡ್ರೆಸ್ಸಲ್ಲಿ ಅಂತಾಳೆ. ಸಂಜೀವ ರಾಘವಚಂದ್ರ ಅಂತಾನೆ ಜೀವ. ರಚನಾ ದೃಷ್ಟಿ ತೆಗೆದು, ಕೊನೆಗೂ ಮಾವನ ಕನಸನ್ನು ಈಡೇರಿಸೋಕ್ಕೆ ಹೊರಟಿದ್ದೀರಾ ಜೀವ, ಇನ್ನೆಲ್ಲ ಯಶಸ್ಸೇ ನಿಮಗೆ, ಭರ್ಜರಿಯಾಗಿ ಸೆಕೆಂಡ್ ಇನ್ನಿಂಗ್ಸ್ನ ಸ್ಟಾರ್ಟ್ ಮಾಡಿ, ಆಲ್ the best ಅಂತಾಳೆ ರಚನಾ. ಆಲ್ the best ಹೀಗೆ ಹೇಳೋದಲ್ಲ ಹೀಗೆ ಅಂತ ಕೆನ್ನೆ ತೋರಿಸ್ತಾನೆ ಜೀವ. ಸ್ಪೆಷಲ್ಲಾಗಿ ಹೇಳೋಣ ಅಂತ ಟೀ ಕಪ್ನ ಒಂದು ತುಟಿಗೆ ಹಿಡಿತಾಳೆ. ಬಿಸಿಯಿಂದ ಹಿಂದೆ ಹೋಗ್ತಾನೆ ಜೀವ. ನಂತರ ಕಾಫಿ ಕುಡಿದು ವೆರಿ ನೈಸ್ ಅಂತಾನೆ. Thanks ಅಂತಾಳೆ ರಚನಾ. ನೀವು ಇದನ್ನೆಲ್ಲ ಯಾಕೆ ಮಾಡ್ತೀರಾ, ಕೆಲಸದವ್ರು ಇದ್ದಾರಲ್ಲ ಮಾಡ್ತಾರೆ ಅಂತಾನೆ ಜೀವ. ಕೆಲಸದವ್ರು ಕಾಫಿ ಕೊಟ್ಟರೆ ನಾನು ಕೊಟ್ಟಂಗಾಗುತ್ತಾ? ನನ್ನ ಗಂಡ, ನನ್ನ ಮಗು, ನನ್ನ ಸಂಸಾರ ಯಾವತ್ತಿದ್ರೂ ನನ್ನ ಜವಾಬ್ದಾರಿ ಜೀವ. ಈ ಥರದ್ದು ಒಂದು ಪುಟ್ಟ ಪ್ರಪಂಚನೇ ನಾನು ಯಾವಾಗಲೂ ಕನಸು ಕಾಣ್ತಾ ಇದ್ದಿದ್ದು. ಇದನ್ನು ನೆರವೇರಿಸಿದ್ದಕ್ಕೆ ದಿನಾ ನಾನು ದೇವರಿಗೆ thanks ಹೇಳ್ತೀನಿ ಅಂತಾಳೆ ರಚನಾ. ಆಗ ಜೀವ ರಚನಾನ ತಪ್ಕೋತಾನೆ. ಕೃಷ್ಣ ಕಣ್ಮುಚ್ಕೊಂಡು ನಾನು ಬಾಲಮಾಮನ ಮಾತಾಡ್ಸ್ಕೊಂಡು ಬರ್ತೀನಿ ಅಂತಾಳೆ. ಬೇಡ ಬೇಬಿ, ನೀನು ಅಮ್ಮನ ಜೊತೆ ಇರು, ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಓಕೆ ಅಂತ ಕಾಫಿ ಕುಡಿದು ಬಾಯ್ ಅಂತ ಜೀವ ಹೋಗುವಾಗ ಬೇಬಿ ಕೂತ್ಕೋ ಅಂತಾಳೆ ಕೃಷ್ಣ. ಕೂತ್ಕೋತಾನೆ ಜೀವ. ಕೃಷ್ಣ ಅವನಿಗೆ ಕಿಸ್ ಕೊಡ್ತಾಳೆ, ಅವನು ಕೊಡ್ತಾನೆ. ಜೀವ ಬೇಗ ಬನ್ನಿ ಕಾಯ್ತಿರ್ತೀನಿ ಅಂತಾಳೆ ರಚನಾ. ಜೀವ ಮೇಲಿಂದ ಕೆಳಗಡೆ ಬರುವಾಗ ಹಾಲ್ನಲ್ಲಿರೋ ಕಪಿಲ್ ಶಾಕ್ನಿಂದ ಜೀವನೇ ನೋಡ್ತಾನೆ. ಗುಡ್ ಮಾರ್ನಿಂಗ್ ಕಪಿಲ್ ಅಂತಾನೆ ಜೀವ. ಆಗ ಕಪಿಲ್ ನಗ್ತಾನೆ. ಯಾಕೆ ನಗ್ತಿದ್ಯಾ ಅಂತಾನೆ ಜೀವ. ಅಲ್ಲ ಸಂಜೀವ, ಕೆಲಸ ಮಾಡೋದು ಫುಡ್ ಟ್ರಕ್ಕಲ್ಲಿ, ಸಪ್ಲೈ ಮಾಡೋದು ಚಿತ್ರಾನ್ನ, ಅದಕ್ಕೆ ಈ ಗೆಟಪ್ಪೆಲ್ಲ ಬೇಗ ಹೋಗಬೇಕಾ ನೀನು? ಟೂ ಮಚ್ ಅನಿಸ್ತಿಲ್ವಾ ನಿನಗೆ ಅಂತಾನೆ ಕಪಿಲ್. ಆಗ ಜೀವ ನಗ್ತಾನೆ. ಈಚೆ ಬಾಲ ರಚನಾ ರೂಮಲ್ಲಿ ಮಾತಾಡ್ತಾ ಕೂತಿರ್ತಾನೆ. ಆಗ ದೇವಿ ಹತ್ರ ಅತ್ತೆ ರೂಮಿನ ಕೀ ಇದೆ ಕದ್ಕೊಂಡು ಬನ್ನಿ ಅಂತಾಳೆ ರಚನಾ. ಶಾಕ್ನಿಂದ ಬಾಲ ನೋಡ್ತಾನೆ. ಈಚೆ ಸಂಜೀವ ಜುವೆಲರಿಗೆ ಎಂಟ್ರಿ ಕೊಡ್ತಾನೆ. ಕಪಿಲ್ ಬಂದಾಗ ಅವನ ಸೆಕ್ಯೂರಿಟಿ ಒಳಗೆ ಬಿಡಬಾರ್ದು ಅಂತ ಹೇಳಿದ್ದಾರೆ ಅಂತ ತಡಿತಾನೆ. ಆಗ ಕಪಿಲ್ ಅವನಿಗೆ ಹೊಡೆಯೋಕೆ ಕೈ ಎತ್ತುತ್ತಾನೆ. ಜೀವ ಬಂದು ಅವನ ಕೈ ಹಿಡ್ಕೊಂಡು ನಾನೇ ನಿನ್ನ ಒಳಗಡೆ ಬಿಡಬಾರ್ದು ಅಂತ ಹೇಳಿದ್ದು, ನೀನು ಬರೋ ಹಾಗಿಲ್ಲ ಅಂತಾನೆ. ಆಗ ಕಪಿಲ್ ಶಾಕ್ನಿಂದ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.